ಉಳಿದಿರುವ ಚಪಾತಿಯನ್ನು ಕುದಿಯುತ್ತಿರುವ ನೀರಿಗೆ ಹಾಕಿದರೆ ಶಾಕ್ ಆಗ್ತೀರಾ. ಗೃಹಿಣಿಯರಿಗೆ ಅಡುಗೆ ಮನೆಯ ಈ ಟಿಪ್ಸ್ಗಳು ಗೊತ್ತಿದ್ದರೆ ತುಂಬ ಹೆಲ್ಪ್ ಆಗ್ತದೆ. ಮೊದಲನೇ ಟಿಪ್, ಕಾಳುಗಳನ್ನು ಹುಳ ಹಿಡಿಯದಂತೆ ತುಂಬ ದಿನ ಸ್ಟೋರ್ ಮಾಡಲು ಒಂದು ಬೌಲ್ಗೆ ಕಾಳುಗಳನ್ನು ಹಾಕಿ ಇದಕ್ಕೆ 1 ಟೀ ಸ್ಪೂನ್ನಷ್ಟು ಅಡುಗೆ ಎಣ್ಣೆಯನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಡಬ್ಬದಲ್ಲಿ ಹಾಕಿಟ್ಟರೆ ಕಾಳುಗಳಿಗೆ ಹುಳ ಹಿಡಿಯುವುದಿಲ್ಲ. ಇನ್ನು ಸಾಂಬಾರ್ ಅಥವಾ ರಸಂನಲ್ಲಿ ಖಾರ ಹೆಚ್ಚಾದರೆ ಇದಕ್ಕೆ ಸ್ವಲ್ಪ ನಿಂಬೆಹಣ್ಣಿನ ರಸ ಮತ್ತು ಸ್ವಲ್ಪ ಉಪ್ಪನ್ನು ಸೇರಿಸಿದರೆ ಖಾರ ಸರಿ ಹೊಂದ್ತದೆ. ಇನ್ನು ಸಿಂಕಲ್ಲಿ ನೀರು ಕಟ್ಟಿಕೊಂಡಿದ್ರೆ ಸಿಂಕ್ಗೆ 1 ಸ್ಪೂನ್ ಬೇಕಿಂಗ್ ಸೋಡಾ, ಅರ್ಧ ಕಪ್ ವಿನೆಗರ್ ಹಾಕಿ ನಂತರ ಬಿಸಿ ಬಿಸಿಯಾದ ನೀರನ್ನು ಸುರಿಬೇಕು. ಇದರಿಂದ ಸಿಂಕ್ನ ಪೈಪ್ನಲ್ಲಿ ಕಟ್ಕೊಂಡಿರುವ ಕೊಳೆ ಎಲ್ಲ ಸ್ವಚ್ಛವಾಗ್ತದೆ. ಕೊತ್ತಂಬರಿ ಮೆಣಸಿನಕಾಯಿ ಚಟ್ನಿ ರುಬ್ಬುವಾಗ 3-4 ಮಂಜುಗಡ್ಡೆ ತುಂಡುಗಳನ್ನು ಹಾಕಿ. ಇದು ರುಬ್ಬುವಾಗ ಚಟ್ನಿ ಹೆಚ್ಚು ಬಿಸಿಯಾಗದಂತೆ ತಡೀತದೆ. ಜೊತೆಗೆ ಇದರಿಂದ ಚಟ್ನಿಯ ಬಣ್ಣ ಸಹ ಕಪ್ಪಾಗುವುದಿಲ್ಲ. ಇನ್ನು ಡಸ್ಟ್ಬಿನ್ನಿಂದ ಕೊಳಕು ವಾಸನೆ ಬರ್ತಾ ಇದ್ದರೆ ಈರುಳ್ಳಿ ಸಿಪ್ಪೆಯನ್ನು 1 ಕಪ್ ನೀರಿನಲ್ಲಿ ಕುದಿಸಿ ನಂತರ ಅದನ್ನು ತಣ್ಣಗಾಗಲಿಕ್ಕೆ ಬಿಡಬೇಕು. ಈಗ ಈ ನೀರಿನಿಂದ ಡಸ್ಟ್ಬಿನ್ನನ್ನು ಸ್ವಚ್ಛಗೊಳಿಸಿದರೆ ಅದರ ದುರ್ನಾತ ಕಮ್ಮಿ ಆಗ್ತದೆ. ಇನ್ನು ಕುಡಿಯುವ ನೀರಿನ ಬಾಟಲಿ ವಾಸನೆ ಬರ್ತಾ ಇದ್ದರೆ ಅದಕ್ಕೆ 2 ಚಮಚ ನಿಂಬೆ ರಸ ಮತ್ತು 2 ಚಮಚ ಕಲ್ಲುಪ್ಪನ್ನು ಹಾಕಿ ಚೆನ್ನಾಗಿ ಅಲ್ಲಾಡಿಸಿ ನಂತರ ಐಸ್ ಕ್ಯೂಬ್ಗಳನ್ನು ಹಾಕಿ ಅಲ್ಲಾಡಿಸಿ ಬಿಸಿ ನೀರಿನಿಂದ ತೊಳೆದ್ರೆ ಬಾಟಲಿ ಸ್ವಚ್ಛವಾಗ್ತದೆ. ಇನ್ನು ಆಲೂಗಡ್ಡೆ ತಿನ್ನಲು ಮಾತ್ರವಲ್ಲದೆ ಸ್ವಚ್ಛಗೊಳಿಸಲಿಕ್ಕೆ ಸಹ ಉಪಯುಕ್ತವಾಗಿದೆ. ಲಂಚ್ ಬಾಕ್ಸ್ ಸ್ಮೆಲ್ ಬರ್ತಾ ಇದ್ದರೆ ಆಲೂಗಡ್ಡೆಗೆ ಸ್ವಲ್ಪ ಉಪ್ಪನ್ನು ಹಚ್ಚಿ ಲಂಚ್ ಬಾಕ್ಸ್ಗೆ ಸವರಿ ಸುಮಾರು 15ರಿಂದ 20 ನಿಮಿಷ ನೆನೆಯಲಿಕ್ಕೆ ಬಿಟ್ಟು ನಂತರ ಲಂಚ್ ಬಾಕ್ಸನ್ನು ತೊಳೆಯಿರಿ. ಇದರಿಂದ ಲಂಚ್ ಬಾಕ್ಸ್ ತುಂಬ ಚೆನ್ನಾಗಿ ಸ್ವಚ್ಛವಾಗ್ತದೆ. ಕಾಯಿ ಒಬ್ಬಟ್ಟು ಮಾಡುವಾಗ ಬಿಳಿ ಬಣ್ಣದ ತೆಂಗಿನಕಾಯಿ ತುರಿ ಮಾತ್ರ ಬೇಕು ಅಂದರೆ ಕೊಬ್ಬರಿಯ ಬ್ರೌನ್ ಕಲರ್ ಸಿಪ್ಪೆಯನ್ನು ಒಂದು ಪೀಲರ್ನಿಂದ ನೀಟಾಗಿ ತೆಗೆದು ನಂತರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಮಿಕ್ಸಿ ಜಾರಿಗೆ ಹಾಕಿ ರುಬ್ಬಿದರೆ ಬಿಳಿಯಾಗಿರುವ ತೆಂಗಿನ ತುರಿ ರೆಡಿಯಾಗ್ತದೆ. ಇನ್ನು ತಮ್ನೇಲಲ್ಲಿ ತೋರಿಸಿರುವ ಹಾಗೆ ಮಾಡಿದ ಚಪಾತಿ 5-6 ಉಳಿದಿದ್ರೆ ಅದನ್ನು ಸಣ್ಣ ಸಣ್ಣ ತುಂಡುಗಳಾಗಿ ಕತ್ತರಿಸಿ ನಂತರ ಕರಿಬೇವು ಸಾಸಿವೆ ಒಗ್ಗರಣೆಯನ್ನು ಮಾಡಿ ಅದಕ್ಕೆ ಈರುಳ್ಳಿ ಟೊಮೆಟೊವನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಈಗ ಇದಕ್ಕೆ 3 ಕಪ್ ನೀರು, ಉಪ್ಪು, ಕೊತ್ತಂಬರಿ ಸೊಪ್ಪು ಹಾಕಿ ಕುದಿಸಿ. ಈ ನೀರು ಕುದ ನಂತರ ಚಪಾತಿ ತುಂಡುಗಳನ್ನು ಹಾಕಿ ಸಣ್ಣ ಉರಿಯಲ್ಲಿ 6-7 ನಿಮಿಷ ಬೇಯಿಸಿದರೆ ಚಪಾತಿ ಉಪ್ಪಿಟ್ಟು ರೆಡಿಯಾಗ್ತದೆ. ಚಪಾತಿಯನ್ನು ಕುದಿಯುತ್ತಿರುವ ನೀರಿಗೆ ಹಾಕಿ ಮಾಡುವ ಈ ಚಪಾತಿ ಉಪ್ಪಿಟ್ಟು ರವೆ ಉಪ್ಪಿಟ್ಟಿಗಿಂತಲೂ ತುಂಬ ರುಚಿಯಾಗಿರ್ತದೆ. ಇನ್ನು ಚಪಾತಿ ಹಿಟ್ಟು ಕಲಸುವಾಗ ಸ್ವಲ್ಪ ಮೊಸರು ಹಾಕಿ ಚೆನ್ನಾಗಿ ನಾದಿ ಹಿಟ್ಟನ್ನು ಕಲಸ್ಕೊಂಡ್ರೆ ಚಪಾತಿ ತುಂಬ ಮೃದುವಾಗಿ ಬರ್ತದೆ. 1 ಕಪ್ ಚಪಾತಿ ಹಿಟ್ಟಿಗೆ 1 ಅಥವಾ 2 ಚಮಚ ಮೊಸರು ಹಾಕಿದರೆ ಸಾಕು. ಚಳಿಗಾಲದಲ್ಲಿ ಚರ್ಮವನ್ನು ಕಾಪಾಡಿಕೊಳ್ಳಲು ಹೀಗೆ ಮಾಡಿ.
ಅರ್ಧ ಆಲೂಗಡ್ಡೆಯನ್ನು ತುರಿದು ಅದರ ರಸವನ್ನು ಹಿಂಡ್ಕೊಳ್ಳಿ. ನಂತರ ಅದಕ್ಕೆ 1 ಸ್ಪೂನ್ ಆಗುವಷ್ಟು ತುಪ್ಪವನ್ನು ಸೇರಿಸಿ ಕ್ರೀಮಿ ಟೆಕ್ಸ್ಚರ್ ಬರುವವರೆಗೆ ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಇದನ್ನು ರಾತ್ರಿ ಹೊತ್ತು ಮುಖಕ್ಕೆ ಹಚ್ಚಿ 20 ನಿಮಿಷದ ನಂತರ ಯಾವುದೇ ರೀತಿಯ ಸೋಪು ಬಳಸದೆ ಮುಖವನ್ನು ತೊಳೆಯಿರಿ. ಈ ಆಲೂಗಡ್ಡೆ ನಿಮ್ಮ ಮುಖದ ಟ್ಯಾನನ್ನು ತೆಗೆದು ಹಾಕಿದರೆ ತುಪ್ಪ ನಿಮ್ಮ ಮುಖ ಒಣಗದಂತೆ ನೋಡಿಕೊಳ್ತದೆ. ಇದನ್ನು ನೀವು ವಾರಕ್ಕೆ 3 ಸಲ ಮಾಡಿದರೆ ನಿಮ್ಮ ಮುಖ ತುಂಬ ಚೆನ್ನಾಗಿ, ತುಂಬ ಕಾಂತಿಯುತವಾಗಿ ಆಗ್ತದೆ. ಸೊ ಇವತ್ತು ಹೇಳಿರುವ ಎಲ್ಲ ಟಿಪ್ಸ್ಗಳು ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟಲ್ಲಿ ತಿಳಿಸಿ. ಸಿಗೋಣ ಮುಂದಿನ ಒಳ್ಳೊಳ್ಳೆ ಟಿಪ್ಸ್ಗಳ ಜೊತೆ. ಅಲ್ಲಿವರೆಗೆ ಧನ್ಯವಾದಗಳು.